ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಗೊಡ್ಡು ಸಾರು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ಗೊಡ್ಡು ಸಾರು ಅಂದರೆ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ. ಜ್ವರ ಬಂತು ಅಂತಂದರೆ, ಕರೆಂಟ್ ಇಲ್ಲ ಅಂತಂದರೆ ಈ ಗೊಡ್ಡು ಸಾರು ಮಾಡಲಿಕ್ಕೆ ಕರೆಂಟು ಬೇಡ, ಸ್ಟೌ ಬೇಡ, ಹಾಗೆ ಮಾಡ್ಕೋಬಹುದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಜ್ವರ ಬಂದವ್ರಿಗೆ ಬಾಯಿ ಕೆಟ್ಟಿದೆ ಅಂತ ಅನಿಸಿದಾಗ, ಶೀತ ಆಗಿತ್ತು ಅಂತಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತೆ ಬಹಳ ಬೇಗನೆ ಆಗುತ್ತೆ. ಈಗೆಲ್ಲ ಹೋಗಿ ಬಂದಿರ್ತೀವಿ, ರಾತ್ರಿ ಬಂದಾಗಲೇ ಹತ್ತು ಗಂಟೆ ಆಗಿರುತ್ತೆ, ಈಗೇನು ಸಾರಪ್ಪ ಮಾಡೋದು ಅನ್ನೋಂಥ ಸಂದರ್ಭದಲ್ಲೆಲ್ಲ ನಾವು ಈಸಿಯಾಗಿ ಇದನ್ನ ಮಾಡ್ಕೋಬಹುದು. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಈರುಳ್ಳಿ, ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳು, ಮೂರು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಹುಣಸೆ ಹಣ್ಣು ಅಥವಾ ಹುಣಸೆ ರಸ, ಅಂದ್ರೆ ಹುಣಸೆ ಹಣ್ಣನ್ನ ನೆನೆಸಿಟ್ಕೋಬೇಕು, ಚಿಟಿಕೆ ಅರಿಶಿಣ. ಮೊದಲಿಗೆ ನಾನು ಆಗ್ಲೇ ಹೇಳ್ದಂಗೆ ಇವೆಲ್ಲ ಸಿದ್ಧತೆ ಮಾಡ್ಕೊಳಕ್ ಮುಂಚೆ ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡ್ಬಿಡಿ. ಇಲ್ಲಾಂದ್ರೆ ಕೆಲವ್ರು ಏನ್ ಮಾಡ್ತಾರಂದ್ರೆ ಹುಣಸೆ ಹಣ್ಣಿನ ಪೇಸ್ಟನ್ನ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತಾರೆ. ಅದನ್ನ ಚೆನ್ನಾಗಿ ನೆನೆಸ್ಬಿಟ್ಟು ಕಿವುಚ್ಬಿಟ್ಟು ಅದಕ್ಕೊಂದು ಚಿಟಿಕೆ ಅರಿಶಿನ ಮತ್ತೆ ಒಂದು ಎರಡು ಚಮಚ ಬೆಲ್ಲವನ್ನ ಮಿಕ್ಸ್ ಮಾಡಿ ನಾವು ಒಂದರಿಂದ ಎರಡು ವಾರಗಳ ಕಾಲ ಫ್ರಿಜ್ನಲ್ಲಿ ಶೇಖರಿಸಿಟ್ಟು ಬಳಸ್ಕೋಬಹುದು ಹುಣಸೆ ಹಣ್ಣಿನ ಪೇಸ್ಟು. ಇದು ರೆಡಿ ಇತ್ತು ಅಂದ್ರೆ ಇದನ್ನ ಹಾಗೆ ಬಳಸ್ಕೋಬಹುದು. ಇಲ್ಲ ಅಂತಂದ್ರೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡ್ಬಿಡಿ. ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೊಳ್ಳಿ, ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳನ್ನ ಬಿಡಿಸ್ಕೊಳ್ಳಿ. ಹಸಿ ಮೆಣಸಿನಕಾಯಿ ಮೂರನ್ನ ನಾವು ಹಾಗೆ ಮುರಿದಾಕೋಬಹುದು, ಇಲ್ಲ ಒಂದ್ ಸ್ವಲ್ಪ ನಾಲ್ಕೈದು ಪೀಸ್ ಕಟ್ ಮಾಡ್ಕೋಬಹುದು. ಕೊತ್ತಂಬರಿ ಸೊಪ್ಪು, ಕರಿಬೇವು ಇದಿಷ್ಟನ್ನು ತಗೊಂಡು ಕುಟ್ಟಾಣಿಯಲ್ಲಿ ಕುಟ್ಕೊಳ್ಳಿ. ಮಿಕ್ಸಿ ಇತ್ತು ಅಂತಂದ್ರೆ ಮಿಕ್ಸಿಗೆ ಹಾಕ್ಕೋಬಹುದು, ಆದ್ರೆ ಕುಟಾಣಿಯಲ್ಲಿ ತರಿ ತರಿಯಾಗಿ ಕುಟ್ಕೊಂಡ್ರೆ ಬಹಳ ಅಂದ್ರೆ ಬಹಳ ರುಚಿ ಕೊಡುತ್ತೆ. ರುಚಿಯಾಗಿರ್ಬೇಕು ಅಂತಂದ್ರೆ ನಾವಿದನ್ನ ಕುಟಾಣಿಯಲ್ಲಿ ಕುಟ್ಕೋಬೇಕು. ತುಂಬಾ ನುಣ್ಣಗ್ ಬೇಡ, ಕುಟಾಣಿಯಲ್ಲಿ ತರಿ ತರಿಯಾಗಿ ಜಜ್ಕೊಂಡ್ರೆ ಸಾಕು. ಈಗ ಒಂದು ಪಾತ್ರೆಗೆ ಮೂರು ದೊಡ್ಡ ಲೋಟ ನೀರನ್ನ ಹಾಕಿ ಅದಕ್ಕೆ ಈ ಜಜ್ಜಿದಂತಹ ಎಲ್ಲ ಮಿಶ್ರಣವನ್ನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ನೆಂದ ಹುಣಸೆ ಹಣ್ಣನ್ನ ರಸವನ್ನ ಹಾಕಿ, ಅರಿಶಿಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನ ಬೇಕಂದ್ರೆ ನಾವು ಇದಕ್ಕೆ ಚಿಟಿಕೆ ಇಂಗು ಆಪ್ಷನಲ್ ಇದು ಹಾಗೆ ಹಾಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಅನ್ನದ ಜೊತೆಗೆ ಸೇವಿಸಿದ್ರೆ ಗೊಡ್ಡು ಸಾರು, ಬಾಯಿಗೆ ರುಚಿ ಕೊಡುವಂತಹ ಗೊಡ್ಡು ಸಾರು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೇಕಾದ್ರೆ ನಾವಿದನ್ನ ಕುಡಿಲೂಬಹುದು. ಮನೇಲಿ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಧಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.